ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬದುಕಿನ ನಿಯಮಗಳು. ಸಮಯ ಎಲ್ಲವನ್ನೂ ಸರಿಪಡಿಸುತ್ತದೆ, ಸಮಾಧಾನದಿಂದಿರಿ. ನಿಮ್ಮ ಬಗ್ಗೆ ಬೇರೆಯವರು ಏನು ಆಲೋಚಿಸುತ್ತಾರೆ ಎನ್ನುವುದು ನಿಮ್ಮ ಕಾಯಕವಾಗದಿರಲಿ. ನಿಮ್ಮನ್ನು ಮತ್ತೊಬ್ಬರಿಗೆ ಹೋಲಿಕೆ ಮಾಡಿಕೊಳ್ಳದಿರಿ, ಏಕೆಂದರೆ ಅವರು ನಡೆದು ಬಂದ ದಾರಿ ಬಗ್ಗೆ ನಿಮಗೆಷ್ಟು ಗೊತ್ತಿರಲು ಸಾಧ್ಯ? ಸಮಸ್ಯೆಗಳ ಬಗ್ಗೆ ಎಂದೂ ಯೋಚಿಸದಿರಿ, ಏಕೆಂದರೆ ಅದರ ಪರಿಹಾರಕ್ಕಾಗಿ ಯೋಚಿಸಲು ಇರುವ ಸಮಯವನ್ನು ಅದು ತಿಂದುಹಾಕುತ್ತದೆ. ನಿಮ್ಮ ಸಂತೋಷವನ್ನು ನೀವೇ ಹುಡುಕಿಕೊಳ್ಳಬೇಕು, ಬೇರೆಯವರಿಂದ ಎಂದೂ ಅಪೇಕ್ಷಿಸ. ಹಣದಿಂದ ಸಂತೋಷವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ದುಃಖವಾದಾಗ ಬೆಂಜ್ ಕಾರಲ್ಲಿ ಕೂತು ಅಳಬಹುದಷ್ಟೆ. ಸಹಾಯದ ಅವಶ್ಯಕತೆ ಇರುವವರಿಗೆ ಸಹಕರಿಸಿ, ಸಮಯ ಬಂದಾಗ ಸಹಾಯ ಮಾಡಿ. ಸೋಲಿನಲ್ಲಿ ಸಾಧನೆಯು ಆರಂಭವಾಗೋದು. ಸೋಲದಿರುವುದು ಹೇಗೆಂದು ಸೋಲಿನಿಂದಲೇ ಕಲಿಯಬೇಕು. ನೀವು ಮಾಡುವ ಕೆಲಸವನ್ನು ಆಟದಂತೆ ಆನಂದಿಸಿ, ಆದರೆ ಕೆಲಸದೊಂದಿಗೆ ಎಂದೂ ಆಟವಾಡದಿರಿ. ಅಹಂಕಾರ ಎಂಬುದು ನಮ್ಮನ್ನು, ನಮ್ಮ ಜೀವನವನ್ನು ಹಿಂದಕ್ಕೆ ಕರೆದುಕೊಂಡು ಹೋಗುತ್ತದೆ. ವಿನಮ್ರತೆ ಇಲ್ಲದ ವ್ಯಕ್ತಿಯನ್ನು ಸಮಾಜ ಒಪ್ಪುವುದಿಲ್ಲ. ಆದ್ದರಿಂದ ಯಾವಾಗಲೂ ವಿನಮ್ರ ಮತ್ತು ವಿನಯತೆಯಿಂದ ಇರುವುದು ಉತ್ತಮ. ನಾವು ಎಷ್ಟೇ ಕಲಿತರೂ ಕಲಿಯಲು ಇನ್ನೂ ಹೆಚ್ಚು ಇರುತ್ತದೆ. ಜೀವನದಲ್ಲಿ ಎರಡೇ ಆಯ್ಕೆಗಳಿವೆ. ಒಂದು, ಮುನ್ನ ಮುನ್ನಡೆಯುತ್ತಲೇ ಇರಬೇಕು, ಇಲ್ಲವೇ ಕುಂಟು ನೆಪ ಹೇಳಿ ಸುಮ್ಮನೆ ಕುಳಿತುಕೊಳ್ಳಬೇಕು. ಯಾವುದನ್ನು ಮಾಡಬೇಕು ಎಂಬುದು ನಿಮಗೆ ಬಿಟ್ಟಿದ್ದು. ಅತಿಯಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಬಿಡಿ. ಜೀವನದಲ್ಲಿ ಏನಾಗುತ್ತದೆ ಆಗಲಿ ಬಿಡಿ. ಯೋಚನೆಗಿಂತ ಯೋಜನೆ ಮುಖ್ಯ. ಜನರ ಮಾತುಗಳಿಂದಾಗಲಿ ಹೀಯಾಳಿಕೆಯಿಂದಾಗಲಿ ಕುಗ್ಗಬೇಡಿ. ಆಟಗಾರ ಆಡುವಾಗ ನೋಡುವವರು ಸದ್ದು ಗದ್ದಲ ಮಾಡೋದು ಸಹಜ. ಜನ್ಮ ಪೂರ್ತಿ ಪುಸ್ತಕ ಓದಿದೆ, ಏನೂ ಕಲಿಯಕ್ಕೆ ಆಗಲಿಲ್ಲ. ಹತ್ತಿರದಿಂದ ಕೆಲವು ಮುಖಗಳನ್ನು ನೂರಾರು ಪಾಠ ಕಲಿತೆ.
ಅಧಿಕಾರ, ಯಶಸ್ಸು, ಕೀರ್ತಿ ಏನನ್ನು ಬೇಕಿದ್ದರೂ ಅಂಟಿಸಿಕೊಂಡು ಹೋಗಿ, ಧಾವತದಲ್ಲಿ ಪರಿವಾರ, ಆರೋಗ್ಯ ಮತ್ತು ನೆಮ್ಮದಿ ಕಳೆದುಕೊಳ್ಳಬೇಡಿ ಅಷ್ಟೇ. ಮನುಷ್ಯ ಬದುಕುವುದಕ್ಕೆ ಹೆಚ್ಚಾಗಿ ಖರ್ಚು ಇರುವುದಿಲ್ಲ. ಆದರೆ ಯಾವಾಗ ಎದುರಿನವರ ತರಹ ಬದುಕಬೇಕು ಎಂದು ಅಂದುಕೊಳ್ಳುತ್ತಾನೋ ಆ ಕ್ಷಣದಿಂದ ಖರ್ಚು ವೇಗವಾಗಿ ಹೆಚ್ಚಾಗುತ್ತದೆ. ಯಾರಾದರೂ ನಕ್ಕರೆ ನಿಮ್ಮಿಂದ ನಗಬೇಕೇ ಹೊರತು ನಿಮ್ಮನ್ನು ನೋಡಿ ನಗಬಾರದು. ಯಾರಾದರೂ ಅತ್ತರೆ ನಿಮಗಾಗಿ ಅಳೆ ಅಳಬೇಕು ಹೊರತು ನಿಮ್ಮಿಂದಾಗಿ ಅಳಬಾರದು. ದುಃಖದ ದಿನಗಳು ಉರುಳಿ ಹೋಗುವವು. ಇಂದು ಯಾರು ನಿನ್ನನ್ನು ನೋಡಿ ನಗುವರೋ ಅವರೇ ನಾಳೆ ನೆಟ್ಟಕಣ್ಣಿನಿಂದ ನೋಡುತ್ತಲೇ ಇರುವವರು. ಕೆಲವೊಂದು ಆಸೆಗಳನ್ನು ತ್ಯಾಗ ಮಾಡು. ಹೊಸದೊಂದು ಪಡೆಯಲು ರಾಮನು ಕೂಡ ಬಹಳಷ್ಟು. ಎಲ್ಲಿಯವರೆಗೆ ನೀನು ಅವರಿಚ್ಛೆಯಂತೆ ವರ್ತಿಸುತ್ತೀಯೋ ಅಲ್ಲಿಯವರೆಗೆ ಮಾತ್ರ ನೀನು ಒಳ್ಳೆಯವನು. ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಆದರೆ ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಆದ್ದರಿಂದ ನಾವು ಕಷ್ಟಗಳನ್ನು ಎದುರಿಸಲು ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಿಗೆಯಂತ ಗಟ್ಟಿಯಾಗುತ್ತೇವೆ. ಜೀವನವೇ ಒಂದು ಮಹಾಭಾರತ. ಇಲ್ಲಿ ಕರ್ಣನಂಥ ಗೆಳೆಯನೂ ಸಿಗಬಹುದು, ಶಕುನಿಯಂಥ ಸಂಬಂಧಿಕರು ಇರಬಹುದು, ಹಾಗೆ ಕೃಷ್ಣನಂಥ ಗುರುವು ಸಿಗಬಹುದು. ಅವರವರ ಪಾತ್ರ ಅವರಿಗೆ. ಆ ದೇವರು ನಮಗೆ ಕೊಟ್ಟು ನೋಡುತ್ತಾನೆ, ಕಿತ್ತುಕೊಂಡು ನೋಡುತ್ತಾನೆ, ಅರಿತು ಬಾಳಲೆಂದು ಬಿಡಿಸಿಯೂ ನೋಡುತ್ತಾನೆ, ಗೊತ್ತಿಲ್ಲದ ರೀತಿ ಮತ್ತೆ ಕೈ ಹಿಡಿದು ಎತ್ತಿಯೂ ನೋಡುತ್ತಾನೆ. ಅದನ್ನು ಅರಿತವರಿಗೆ ಇಲ್ಲೇ ಸ್ವರ್ಗ, ಅದನ್ನು ಅರಿಯದವರಿಗೆ ಇಲ್ಲೇ ನರಕ. ಮೋಸಕ್ಕೆ ಸಾವು ಇಲ್ಲ, ಏಕೆಂದರೆ ನಿನ್ನಿಂದ ಒಬ್ಬರಿಗೆ ಮೋಸವಾದರೆ ಇನ್ನೊಬ್ಬರಿಂದ ನಿನಗೂ ಮೋಸವಾಗಬಹುದು. ಖಚಿತ. ಮೋಸ ಅನ್ನೋದು ಆ ದೇವರಿಗೆ ಬಿಟ್ಟಿಲ್ಲ, ಇನ್ನು ಈ ನರ ಮಾನವನಿಗೆ ಬಿಡುತ್ತದೆಯೇ? ಸಾಧ್ಯವಿಲ್ಲ. ಮೋಸ ಹೋದೆ ಎಂದು ಅಳಬೇಡ, ನಿನ್ನ ತಾಳ್ಮೆಗೆ ಉತ್ತರ ಸಿಗುತ್ತದೆ.
ಬೇರೆಯವರು ನಿನ್ನನ್ನು ತಪ್ಪಾಗಿ ತಿಳಿದುಕೊಳ್ಳುತ್ತಾರೆ ಎಂದು ನೊಂದುಕೊಳ್ಳಬೇಡ. ಅವರ ತಿಳುವಳಿಕೆ ಎಷ್ಟಿದೆಯೋ ಅಷ್ಟೇ ಅವರು ನಿನ್ನನ್ನು ತಿಳಿದುಕೊಂಡಿರುತ್ತಾರೆ. ಅದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಎಷ್ಟು ದಿನ ಬದುಕುತ್ತೇವೆ ಅನ್ನೋದು ಮುಖ್ಯವಲ್ಲ, ಹೇಗೆ ಬದುಕುತ್ತೇವೆ ಅನ್ನೋದು ಮುಖ್ಯ. ಎಲ್ಲದರಲ್ಲೂ ಎಲ್ಲರಲ್ಲೂ ಎಲ್ಲವೂ ಇರುವುದಿಲ್ಲ. ಕೊರತೆಗಳು ಪ್ರತಿಯೊಂದರಲ್ಲೂ ಪ್ರತಿಯೊಬ್ಬರಲ್ಲೂ ಇವೆ. ಯಾರೂ ಯಾವುದೂ ಪರಿಪೂರ್ಣವಾಗಿಲ್ಲ ಈ ಜಗತ್ತಿನಲ್ಲಿ. ಹೂವಿಗೆ ಸುವಾಸನೆ ಭರಪೂರ ಇದ್ದರೂ ಅದಕ್ಕೆ ಆಯುಷ್ಯವಿಲ್ಲ. ಕಠಿಣವಾದ ವಜ್ರ ಸುಂದರವಾಗಿದ್ದರೂ ಅದಕ್ಕೆ ಸುವಾಸನೆ ಇಲ್ಲ. ಆರೋಗ್ಯಕ್ಕೆ ಉತ್ತಮ ಎನಿಸುವ ಹಾಗಲಕಾಯಿ, ಎರಡಿಕಾಯಿ ರುಚಿ ಕಹಿಯೋ ಕಹಿ. ಆದ್ದರಿಂದ ನಾವು ಏನನ್ನು ಹೊಂದಿದ್ದೇವೋ ಅಷ್ಟಕ್ಕೆ ಖುಷಿಯಾಗಿರಬೇಕು. ಜಗದ ನಿಯಮವೇ ಹೀಗೆ. ಯಾವಾಗಲೂ ಸುಖಕ್ಕೆ ಮಾತ್ರವೇ ಆಸೆ ಪಡುವವರಿಗೆ, ಸೋಮಾರಿಗಳಿಗೆ, ತಾಳ್ಮೆಗೆಡುವವರಿಗೆ ಪ್ರಾಮುಖ್ಯತೆ ಇಲ್ಲ. ಮುಂದೇನು ಆಗುತ್ತದೆ ಅನ್ನುವ ಚಿಂತೆಯನ್ನು ಬಿಟ್ಟು ಬಿಡಿ, ಮುಂದಿನ ಹೆಜ್ಜೆ ಇಡಿ. ಹುದುಗಿದ ಶಕ್ತಿ ಆಳವಾದ ದೃಢನಿಶ್ಚಯದಿಂದ ಹೊರಹೊಮ್ಮುತ್ತದೆ. ನಂಬಿಕೆ ಮತ್ತು ಪರಿಶ್ರಮ ಅವುಗಳನ್ನು ಕೈಬಿಡಬೇಡಿ. ಮಳೆ ನನ್ನ ಒಳ್ಳೆಯ ಸ್ನೇಹಿತರು, ಏಕೆಂದರೆ ಅವರು ನನ್ನ ಕಣ್ಣೀರನ್ನು ಇತರರು ನೋಡಲು ಬಿಡುವುದಿಲ್ಲ. ಜೀವನದಲ್ಲಿ ಯಾರಿಗೂ ನಿಮ್ಮನ್ನು ಮೆಚ್ಚಿಸಲು ಮೆಚ್ಚಿಸೋದಕ್ಕೆ ಪ್ರಯತ್ನಿಸಬೇಡಿ. ಒಳ್ಳೆತನದಿಂದ ಬದುಕೋಕೆ ಪ್ರಯತ್ನ ಪಡಿ. ನಿಮ್ಮ ಒಳ್ಳೆಯತನ ಯಾರಿಗಾದರೂ ಇಷ್ಟವಾಗುತ್ತದೆ.
ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾ ಸಾಯಲಿಚ್ಛಿಸುವವನೇ ಹೊರತು ಆಲಸ್ಯದಿಂದ ನಿದ್ದೆ ಮಾಡುವ ದೀರ್ಘಕಾಲ ಬದುಕು ಇರಲಾರೆ.